ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದದಧಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲತಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿ ಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಹ ಮಹೀಧರಪದಾಶ್ರಯಾ. ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ವಜ್ರೇಣ ವಜ್ರೀ ಚಿಚ್ಛೇದ ಪಕ್ಷಾನ್ ನಿಃಶೇಷ ಭೂಭೃತಾಂ ನೀತೋಹಂ ದಯೆಯಾ ಸಿಂಧೋ ವಾಯುನಾ ವಾಯುನಂದನ. ಹೇ ವಾಯುನಂದನ, ವಜ್ರಧರಃ ಇಂದ್ರಃ ಸ್ವಾಯುಧೇನ ವಜ್ರೇಣ ಅಶೇಷ ಅಶೇಷಾಣಾಂ ಪರ್ವತಾನಾಂ ಪಕ್ಷಾನ್ ಚಿಚ್ಛೇದ. ಪರಂತು ಭವತಾ ಭವತಃ ಪಿತಾ ವಾಯುಃ ಮಾಂ ಸಿಂಧು ಮಧ್ಯೆ ಪಾತಯಾಮಾಸ. ತಸ್ಯ ದಯೆಯ ಅಹಂ ಅಜೀವಂ. ಮಮ ಪಕ್ಷೌ ನ ಹತೌ. ಅತಃ ಇದಾನೀಂ ಸಪಕ್ಷಃ ಭವತಃ ಪುರತಃ ತಿಷ್ಠನ್ನಸ್ಮಿ ಇತಿ ಕಥಯತಿ. ಹಗಲು ಕಳೀತಾ ಇದೆ, ಸ್ವಲ್ಪವೇ ಉಳಿದಿದೆ, ಕೆಲಸ ತುಂಬ ಇರುವುದರಿಂದ ಓ ಬೆಟ್ಟದೊಡೆಯನಾದ ಮೈನಾಕನೇ, ನನ್ನನ್ನು ತಡೆಯದಿರು ಅಂತ ಹೇಳಿ, ಆದರೆ ಸಮುದ್ರದ ಮಧ್ಯದಿಂದ ಎದ್ದು ಬರ್ತಾ ಇದೆಯಲ್ವ, ಎಲ್ಲೋ ಬೆಟ್ಟದಲ್ಲಿ ಆಚೆ ಇರಬೇಕಾದವನು ಅಂತ ಕೇಳಿದಾಗ ತನ್ನ ಪೂರ್ವದ ಕಥೆಯನ್ನ ಹೇಳಿದ. ಇಂದ್ರನಿಂದ ಹೊಡೆತಕ್ಕೆ ಒಳಗಾಗಿ ರೆಕ್ಕೆ ಕಲ್ಕೊ ಕಳ್ಕೊಳ್ಬೇಕಾದವನನ್ನ ನಿನ್ನಪ್ಪ ಅಂದ್ರೆ ಇವನೇ ವಾಯುವಿನ ರೂಪದಲ್ಲಿ ಅಂತ ಅರ್ಥ. ಅಪ್ಪ ಅಂದ್ರೆ ಇದು ಅವತಾರ ಅನ್ನೋ ದೃಷ್ಟಿಯಿಂದ ಮಗ ಅಂತ ಅನುಸಂಧಾನ ಅಷ್ಟೆ. ಆ ಉಳಿಸಿದ್ದ, ಹಾಗಾಗಿ ಈಗ ನಾನು ಸಪಕ್ಷನಾಗಿದ್ದೇನೆ ಅಂತ ಹೇಳ್ತಾ ಇದ್ದಾನೆ. ವೈಷ್ಣವಿಯರು ಹೇಳಿ, ಶ್ರೀ ವೈಷ್ಣವಿಯರು. ಸರ್ವಾಂತರಾತ್ಮ ತಾತಸ್ತೆ
ಸರ್ವಾಂತರಾತ್ಮ ತಾತಸ್ತೆ ಸರ್ವಾಂತರಾತ್ಮ ತಾತಸ್ತೆ
ಪಕ್ಷದೋ ಮೇ ತತೋ ಭವಾನ್
ಪಕ್ಷದೋ ಮೇ ತತೋ ಭವಾನ್ ಪಕ್ಷದೋ ಮೇ ತತೋ ಭವಾನ್
ಪೂಜ್ಯೋ ಮೇ ಪ್ರೇಷಿತಶ್ಚಾಹಂ
ಪೂಜ್ಯೋ ಮೇ ಪ್ರೇಷಿತಶ್ಚಾಹಂ ಪೂಜ್ಯೋ ಮೇ ಪ್ರೇಷಿತಶ್ಚಾಹಂ
ರಾಮಭಕ್ತೇನ ಸಿಂಧುನಾ.
ರಾಮಭಕ್ತೇನ ಸಿಂಧುನಾ ರಾಮಭಕ್ತೇನ ಸಿಂಧುನಾ.
ಹನುಮಂತ ಆ ಪ್ರಶ್ನೆ ಕೇಳಿದ್ದು, ನೀನು ಈ ರೆಕ್ಕೆಯನ್ನು ಹೇಗೆ ಉಳಿಸ್ಕೊಂಡಿ ಅಂತ. ಅದಕ್ಕೆ ಪೂರ್ವಕಥೆಯನ್ನು ಅವನು ಹೇಳ್ದ. ಆಮೇಲೆ ತಾನು ಮೇಲೆ ಬಂದದ್ದು ಒಂದು ನಿನ್ನ ಪೂರ್ವದ ನೆನಪನ್ನ, ಪೂರ್ವದ ಉಪಕಾರದ ಸ್ಮರಣೆಯನ್ನ ಮಾಡಿಕೊಂಡು ಅದಕ್ಕೆ ಪ್ರತಿಯಾಗಿ ಏನಾದರೂ ನನ್ನಿಂದ ಪ್ರತ್ಯುಪಕಾರದ ದೃಷ್ಟಿಯಿಂದ ಏನಾದರೂ ಮಾಡ್ಲಿಕ್ಕಾಗತ್ತಾ ಅನ್ನೋದು ಒಂದು ಅಂಶ. ಆದರೆ ಇನ್ನೊಂದು ಅಂಶ, ರಾಮನ ಭಕ್ತನಾಗಿರುವಂತಹ ಸಮುದ್ರ ರಾಜ ನನಗೆ ಆದೇಶ ಮಾಡಿದ, ರಾಮನ ಭಕ್ತ ಬರ್ತಾ ಇದ್ದಾನೆ, ಅವನಿಗೆ ನೀನು ಆ ಶುಭವನ್ನ ಬಯಸಿ ಅವನಿಗೆ ಸಹಾಯವನ್ನು ಮಾಡಬೇಕು ಅಂತ, ಅದಕ್ಕೋಸ್ಕರ ನಾನು ಈಗ ಮೇಲಕ್ಕೆ ಎದ್ದು ಬಂದಿದ್ದೇನೆ ಅಂತ ಇನ್ನೊಂದು ಆ, ತನ್ನ ಜವಾಬ್ದಾರಿಯಿಂದ ತಾನು ಈಗ ಸೇವೆಗೆ ಯಾಕೆ ಬಂದಿದ್ದೇನೆ ಅನ್ನೋದನ್ನು ಕೂಡ ಹೇಳಿದ. ಸರ್ವಾಂತರಾತ್ಮ ತೇ ತಾತಃ, ಎಲ್ಲದರ ಅಂತರ್ಯಾಮಿಯಾಗಿ ಎಲ್ಲದರೊಳಗೆ ಸೇರಿಕೊಂಡಿರುವ ನಿಮ್ಮಪ್ಪ ಮೇ ಪಕ್ಷದಃ, ನನಗೆ ರೆಕ್ಕೆ ಕೊಟ್ಟವ, ಆದ್ರಿಂದಾಗಿ ಅದರ ಕೃತಜ್ಞತೆಯನ್ನ ಸ್ಮರಿಸುವ ನೆಪವಾಗಿ ನಾನು ಈಗ ನಿಮ್ಮ ಮುಂದಿದ್ದೇನೆ, ಆ ನಿಮ್ಮ ಸೇವೆಗಾಗಿ ನಾನು ಹಾತೊರೆದು ನಿಂತಿದ್ದೇನೆ. ಜೊತೆಗೆ ರಾಮಭಕ್ತೇನ ಸಿಂಧುನಾ ಅಹಂ ಪೂಜ್ ಅಹಂ ಪ್ರೇಷಿತಃ ಮೇ ಭವಾನ್ ಪೂಜ್ಯಃ, ನೀನು ನನಗೆ ಅತ್ಯಂತ ಪೂಜ್ಯ. ಅಷ್ಟೇ ಅಲ್ಲ, ರಾಮನ ಭಕ್ತನಾದ ಸಮುದ್ರ ರಾಜನಿಂದ ಪ್ರೇಷಿತಃ, ಕಳುಹಿಸಲ್ಪಟ್ಟವನಾಗಿದ್ದೇನೆ. ಎರಡು ಕಾರಣಗಳಿಂದ ನಿನ್ನ ಹತ್ತಿರಕ್ಕೆ ನಾನು ಬಂದಿದ್ದೇನೆ ಅನ್ನೋದನ್ನು ಹೇಳ್ತಾ ಇದ್ದಾನೆ.
ಸರ್ವಾಂತರಾತ್ಮ ತೇ ತಾತಃ ಮೇ ಪಕ್ಷದಃ, ನನಗೆ ಪಕ್ಷವನ್ನು ಕೊಟ್ಟವನು, ರೆಕ್ಕೆಯನ್ನು ಕೊಟ್ಟವನು. ತತಃ ಭವಾನ್ ಪೂಜ್ಯ, ಆ ಕಾರಣದಿಂದ ನೀನು ನನಗೆ ಅತ್ಯಂತ ಪೂಜ್ಯ. ಅಷ್ಟೇ ಅಲ್ಲ, ಆ ಅಹಂ ರಾಮಭಕ್ತೇನ ಪ್ರೇಷಿತಃ ಪ್ರೇಷಿತಶ್ಚ ಮೇ ಭವಾನ್ ಪೂಜ್ಯಃ ಮೇ ಪಕ್ಷದಃ ತೇ ತಾತಃ ಸರ್ವಾಂತರಾತ್ಮ ಅಹಂ ಇದಾನೀಂ ಭವತಃ ಆತಿಥ್ಯಂ ಕರ್ತುಂ ಆಗತೋಸ್ಮಿ ಅಂತ ಹೇಳ್ಕೊಳ್ತಾ ಇದ್ದಾನೆ. ಸರ್ವಾ ಸರ್ವೇಷಾಂ ಅಂತರ್ಯಾಮಿ ಸರ್ವಾಂತರಾತ್ಮ ಪುಲ್ಲಿಂಗ ಪ್ರಥಮ ಏಕ, ತಾತಃ ಪುಲ್ಲಿಂಗ ಪ್ರಥಮ ಏಕ, ತೇ ಷಷ್ಠಿ ಏಕ, ಪಕ್ಷದಃ ಪಕ್ಷೌ ದದಾತಿ ಇತಿ ಪಕ್ಷದಃ, ಎರಡು ರೆಕ್ಕೆಗಳನ್ನು ಕೂಡ ಉಳಿಸಿಕೊಟ್ಟವನು, ಅದರಿಂದಾಗಿ ಪಕ್ಷದಃ, ಪಕ್ಷೌ ದದಾತಿ ಇತಿ ಪಕ್ಷದಃ. ತತಃ ಮೇ ಷಷ್ಠಿ ಏಕ, ತತಃ ಅವ್ಯಯ ಆ ಬಳಿಕ ಅಂತ ಅರ್ಥ. ತಸ್ಮಾತ್ ಆ ಬ ಆ ನಂತರ ಭವಾನ್ ಪುಲ್ಲಿಂಗ ಪ್ರಥಮ ಏಕ, ಪೂಜ್ಯ ಪುಲ್ಲಿಂಗ ಪ್ರಥಮ ಏಕ, ಮೇ ಷಷ್ಠಿ ಏಕ, ಪ್ರೇಷಿತಃ ತಪ್ರತ್ಯಯಾಂತ ಶಬ್ದಃ ಪುಲ್ಲಿಂಗ ಪ್ರಥಮ ಏಕ, ಚ ಅವ್ಯಯ, ಅಹಂ ನ ತ್ರಿಲಿಂಗಕಃ ಪ್ರಥಮ ಏಕ, ರಾಮಸ್ಯ ಭಕ್ತಃ ರಾಮಭಕ್ತಃ ತೇನ ರಾಮಭಕ್ತೇನ ತೃತೀಯ ಏಕ, ಸಿಂಧುನಾ ತೃತೀಯ ಏಕ. ಚೈತನ್ಯ ಅವರು ಹೇಳಿ. ಹಿರಣ್ಯನಾಭಸ್ಯ ಚ ಗಾಂ
ಹಿರಣ್ಯನಾಭಸ್ಯ ಚ ಗಾಂ ಹಿರಣ್ಯನಾಭಸ್ಯ ಚ ಗಾಂ
ಶ್ರುತ್ವಾ ಪ್ರಾಭಂಜನಿಃ ಪ್ರಭು
ಶ್ರುತ್ವಾ ಪ್ರಾಭಂಜನಿ ಪ್ರಭು ಶ್ರುತ್ವಾ ಪ್ರಾಭಂಜನಿ ಪ್ರಭು
ಪರಿರಭ್ಯ ಯಯೌರ್ದೋ ಯಯೌ ದೋರ್ಭ್ಯಾಂ
ಪರಿರಭ್ಯ ಯಯೋ ದೌರ್ಭ್ಯಾ ಪರಿರಭ್ಯ ಯಯೋ ದೌರ್ಭ್ಯಾ
ಅದ್ರಿಂ ಪುರುಷರೂಪಿಣಂ.
ಮದ್ರಿಂ ಪುರುಷರೂಪಿಣಂ ಮದ್ರಿಂ ಪುರುಷರೂಪಿಣಂ.
ಹಿರಣ್ಯನಾಭಸ್ಯ ಚ ಗಾಂ ಶ್ರುತ್ವಾ, ಗಾಂ ಅಂದ್ರೆ ಮಾತನ್ನು, ಈ ಬಂಗಾರದ ಮೈಬಣ್ಣದ ಮೈನಾಕ ಪರ್ವತನ ಮಾತನ್ನು ಕೇಳಿ ಪ್ರಾಭಂಜನಿ, ಪ್ರಭಂಜನ ಅಂತ ವಾಯುದೇವನಿಗೆ ಹೆಸರು, ಅವನ ಮಗ ಅನ್ನುವ ದೃಷ್ಟಿಯಿಂದ ಅವತಾರದಲ್ಲಿ ಪ್ರಾಭಂಜನಿ ಅಂತ ಹನುಮಂತನಿಗೆ ಹೆಸರು. ಪ್ರಭು ಸಮರ್ಥನಾದ ಪ್ರಾಭಂಜನಿಯು ಹಿರಣ್ಯನಾಭನಾದ ಮೈನಾಕನ ಮಾತನ್ನು ಕೇಳಿ ದೋರ್ಭ್ಯಾಂ ಪುರುಷರೂಪಿಣಂ ಅದ್ರಿಂ ಪರಿರಭ್ಯ ಯಯೌ, ಎರಡು ತೋಳುಗಳನ್ನ ಚಾಚಿ ಪುರುಷ ರೂಪದಲ್ಲಿ ನೆಲೆಸಿದ್ದಂತಹ ಆ ಪರ್ವತಾಭಿಮಾನಿಯಾದ ಮೈನಾಕನನ್ನು ಗಟ್ಟಿಯಾಗಿ ಪರಿರಭ್ಯ ಅಪ್ಪಿಕೊಂಡು ಯಯೌ ಮುಂದಕ್ಕೆ ಚಲಿಸಿದ. ಅಂದ್ರೆ ಮೈದಡವಿ ಅವನ ಸೇವೆಯ ಭಾವಕ್ಕೆ ಬೇಸರ ಬರದಂತೆ ಅತ್ಯಂತ ಪ್ರೀತಿಯಿಂದಲೇ ಅದನ್ನ ನಿರಾಕರಿಸಿ ಮುಂದಿನ ಕಾರ್ಯಕ್ಕಾಗಿ ತಾನು ಹೋಗಲೇಬೇಕಾದ ಅನಿವಾರ್ಯತೆಯನ್ನು ಕೂಡ ಅವನಿಗೆ ನಿವೇದಿಸಿ ಹೊರಟ. ಪುರುಷರೂಪಿಣಂ ಅದ್ರಿಂ, ಆ ಪರ್ವತಗಳಿಗೆ ಅದರ ಅಭಿಮಾನಿ ದೇವತೆ ಒಬ್ಬ ಇರ್ತಾನೆ, ಅವನನ್ನ ಆ ಶರೀರದಲ್ಲೇ ಕಾಣ್ತಾ ಇದ್ದಾನೆ. ಅವನು ಪರ್ವತವನ್ನ ಆಲಿಂಗಿಸಿಕೊಂಡದ್ದಲ್ಲ, ಪರ್ವತದ ಅಭಿಮಾನಿ ದೇವತೆಯೊಬ್ಬ ಶರೀರದಿಂದ ಎದು ಮೇಲೆ ಬಂದಿದ್ದ. ಆ ಮೈನಾಕನನ್ನ ಗಟ್ಟಿಯಾಗಿ ಅಪ್ಪಿಕೊಂಡು ನಿನ್ನ ಆತಿಥ್ಯವನ್ನ ಸ್ವೀಕರಿಸಿಲ್ಲ ಅಂತ ಬೇಸರ ಪಡಬೇಡಪ್ಪ, ರಾಮನ ಕಾರ್ಯಕ್ಕಾಗಿ ಅನಿವಾರ್ಯವಾಗಿ ಕಾರ್ಯ ಗೌರವ ಇರುವುದರಿಂದ, ಕಾರ್ಯಗೌರವ ಅಂದ್ರೆ ಕಾರ್ಯದ ಮೇಲೆ ಗೌರವ ಅಂತಲ್ಲ, ಗೌರವ ಅಂದ್ರೆ ಹೆಚ್ಚು ಅಂತ, ಹೆಚ್ಚು ಕಾರ್ಯಗಳಿರುವುದರಿಂದ ಅನಿವಾರ್ಯ ಕಾರ್ಯಗಳಿರುವುದರಿಂದ ನಾನು ಹೋಗ್ಲೇಬೇಕಾಗಿದೆಯಪ್ಪ ಅಂತ ಹೇಳಿ ಆ ಒಂದು ಆ ಅಪ್ಪುಗೆ ಅನ್ನುವುದು ಎಷ್ಟೋ ತರದ ಆ ಒಳಗಿನಿಂದ ಮಾನಸಿಕವಾಗಿ ಇದ್ದ ಬೇಸರಗಳನ್ನೆಲ್ಲ ಅದು ಕಿತ್ತು ಬಿಡುತ್ತೆ. ಅನ್ ಅದಕ್ಕೊಂದು ವಿಶಿಷ್ಟವಾದ ಶಕ್ತಿ ಇದೆ ಅಂತ. ಅದು ಗುರು ಶಿಷ್ಯರಿಗಿರ್ಬಹುದು ಅಥವಾ ಆ ಮಕ್ಕಳನ್ನ ತಂದೆ ತಾಯಿಗಳಾಗಿರ್ಬಹುದು, ಯಾರೇ ಆಗಿರ್ಲಿ, ಆ ಭಾವದಲ್ಲಿರುವಂತಹ ಆ ಅದನ್ನ ಕಳೆಯುವ ಗುಣ ಇದೆಯಲ್ವಾ, ಅದು ವಿಶಿಷ್ಟವಾದದ್ದು. ಹಾಗಾಗಿ ಆ ಅವನು ಏನು ಬೇಸರ ಮಾಡಿಕೊಳ್ಳಿಲ್ಲ. ನಾನು ಇಷ್ಟು ಕಷ್ಟಪಟ್ಟು ಬಂದು ಹಾಲು ಹಂಪಲು ಹಣ್ಣು ಇತ್ಯಾದಿಗಳನ್ನೆಲ್ಲ ತಂದು ಕೊಟ್ಟರು ಕೂಡ ಅವನು ನನ್ನನ್ನು ತಿರಸ್ಕರಿಸಿ ಹೋದ ಅಂತ ಬೇಸರ ಆಗ್ಲಿಲ್ಲ. ಆದ್ರೆ ಅವನು ನಿಜವಾಗಿ ಅದು ಅಡ್ಡ ಅವನಿಗೆ, ಮುಂದಿನ ರಾಮ ಕಾರ್ಯಕ್ಕೆ ಅದು ತಡ ಆಗುತ್ತೆ. ಆದ್ರೆ ಅದನ್ನ ಯಥಾವತ್ತಾಗಿ ಇದ್ದಂತೆ ನೇರವಾಗಿ ಹೇಳಿಬಿಟ್ರೆ ಅವನು ಅರ್ಥ ಮಾಡ್ಕೊಳ್ಳೋನಾಗಿದ್ರಿಂದ ಸರಿ ಹೋಯ್ತು. ಕೆಲವೊಂದು ಸರ್ತಿ ಕೆಲವರಿಗೆ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತಾನೆ ಅರ್ಥ ಆಗಲ್ಲ, ಅವರು ಏನ್ ಮಾಡಿದ್ರು ಅವರ ಆಲೋಚನೆಯಲ್ಲೇ ಅದನ್ನ ಪರಿಗಣಿಸ್ತಾರೆ. ಆದ್ರಿಂದ ಇಲ್ಲಿ ಹನುಮಂತ ಅದನ್ನು ಹೇಳುವ ರೀತಿಯಲ್ಲಿ ಹೇಳಿದ, ಅದು ಒಂದು ಕಲೆ. ಆ ದೃಷ್ಟಿಯಲ್ಲಿ ಅದ್ರಿ ರೂಪಿ, ಅದ್ರಿ ಪುರುಷ ರೂಪಿಯಾಗಿ ಪರ್ವತನು ಮೈನಾಕನು ಅವನನ್ನ ಆ ಬೀಳ್ಕೊಟ್ಟ ಅಂತ ಹೇಳ್ತಾ ಇದ್ದಾರೆ. ಯಯೋ ಅಂದ್ರೆ ಅಲ್ಲಿ ಮುಂದೆ, ಅಲ್ಲಿಂದ ಮುಂದಕ್ಕೆ ಸಾಗಿದ. ಹಿರಣ್ಯನಾಭಸ್ಯ ಷಷ್ಠಿ ಏಕವಚನ ಚ ಅವ್ಯಯ ಗಾಂ.
ಆ ಮಾತನ್ನು ಗೌಹು ಗಾವು ಗಾವಹ ಗಾಂ ದ್ವಿತೀಯ ಏಕ ಸ್ತ್ರೀಲಿಂಗ ಶ್ರುತ್ವಾ ತ್ವಾ ಪ್ರತ್ಯಯಂತಮವ್ಯಯಂ ಪ್ರಭಂಜನಸ್ಯ ಅಪತ್ಯಂ ಪುತ್ರಃ ಅಪತ್ಯಂ ಪುಮಾನ್ ಪ್ರಾಭಂಜನಿಃ ಪುಲ್ಲಿಂಗ ಪ್ರಥಮ ಏಕ ಪ್ರಭುಃ ಪುಲ್ಲಿಂಗ ಪ್ರಥಮ ಏಕ ಪರಿರಭ್ಯ ಲ್ಯಪ್ರತ್ಯಯಾಂತಂ ಅವ್ಯಯಂ ಯಯೌ ಲಿಟ್ ಪ್ರಥಮ ಏಕ ದೋರ್ಭ್ಯಾಂ ತೃತೀಯ ದ್ವಿವಚನ, ಅದಕ್ಕೆ ನಿತ್ಯ ದ್ವಿವಚನ ಅಂತವಾದ ಇಲ್ಲ. ದೋಹು ದೋಷೌ ದೋಷಃ ಬಹು ಎಲ್ಲ ವಚನಗಳು ಇವೆ. ದೋಹು ದೋಷೌ ದೋಷಃ ದೋಷಂ ದೋಷೌ ದೋಷಃ ದೋಷ ದೋರ್ಭ್ಯಾಂ ದೋರ್ಭಿಹಿ. ದೋಹು ಅಂದ್ರೆ ತೋಳು ಅಂತ ಅರ್ಥ, ದೋರ್ಭ್ಯಾಂ ಅಂದ್ರೆ ಎರಡು ತೋಳುಗಳಿಂದ. ಅದ್ರಿಂ ಪುಲ್ಲಿಂಗ ಪ್ರಥಮ ದ್ವಿತೀಯ ಏಕ ಪುರುಷ ಪುರುಷರೂಪಿಣಂ ಪುರುಷಸ್ಯ ರೂಪಂ ಅಸ್ಯ ಅಸ್ತಿ ಇತಿ ಪುರುಷರೂಪೀ ತಂ ಪುರುಷರೂಪಿಣಂ ದ್ವಿತೀಯ ವಿಭಕ್ತಿ ಏಕವಚನ. ಆ ನವನಿಧಿಯವರು ಹೇಳಿ. ಸ್ಥಾನೇ ಸತ್ಯಪ್ಯವಿಶ್ರಾಂತಂ
ಸ್ಥಾನೆ ಸತ್ಯಪ್ರವಿಶ್ರಾಂತಂ ಧ್ಯಾನೆ ಸತ್ಯಪ್ರವಿಶ್ರಾಂತಂ
ತಂ ಶಶಂಸು ಸುರೇಶ್ವರಾಃ
ತಂ ಶಶಂಸು ಸುರೇಶ್ವರಾಃ ತಂ ಶಶಂಸು ಸುರೇಶ್ವರಾಃ
ಪುಂಸಃ ಪ್ರಭಾವ ಸಾಮಗ್ರ್ಯಾತ್
ಪುಂಸಪ್ರಭಾವ ಸಾಮಗ್ರ್ಯಾತ್ ಪುಂಸಪ್ರ ಪ್ರಭಾವ ಸಾಮಗ್ರ್ಯಾತ್
ನೈರಪೇಕ್ಷ್ಯಂ ಹಿ ಲಕ್ಷಣಂ.
ನೈರಪೇಕ್ಷಂ ಹಿ ಲಕ್ಷಣಂ ನೈರಪೇಕ್ಷಂ ಹಿ ಲಕ್ಷಣಂ.
ಸ್ಥಾನೇ ಸತ್ಯಪಿ ಅವಿಶ್ರಾಂತಂ ತಂ ಸುರೇಶ್ವರಾಃ ಸಶಂ ಶಶಂಸುಃ ಪುಂಸಃ ಪ್ರಭಾವ ಸಾಮಗ್ರ್ಯಾತ್ ನೈರಪೇಕ್ಷ್ಯಂ ಹಿ ಲಕ್ಷಣಂ. ಆ ಸುರೇಶ್ವರಾಹ ದೇವಾದಿ ಇಂದ್ರಿಯಾದಿ ಇಂದ್ರಿ ಇಂದ್ರಾದಿ ದೇವತೆಗಳು ಅವ ಉಳ್ಕೊಳ್ಳಿಕ್ಕೆ ಸ್ವಲ್ಪ ಅವಕಾಶ ಇದ್ದಾಗ್ಲೂ ಕೂಡ ಆ ವಿಶ್ರಾಂತಿಯನ್ನ ತೆಗೆದುಕೊಳ್ಳದೆ ಅವಿಶ್ರಾಂತಂ ನೆಲೆಸದೆ ಸಾಗಿದ ತಂ ಹನುಮಂತನನ್ನು ಕುರಿತು ಶಶಂಸುಹು ಹೊಗಳಿದರು. ಅಷ್ಟೇ ಅಲ್ಲ, ಆ ಯಾಕೆ ಹಾಗೆ ಅಂದ್ರೆ ಪ್ರಭಾವ ಸಾಮಗ್ರಿಯಾತ್ ಪುಂಸಃ, ಯಾವ ಕಾರಣದಿಂದ ತನ್ನ ಪ್ರಭಾವದ ಎಲ್ಲ ಅವ ವಸ್ತುಗಳನ್ನ ಅವಕಾಶಗಳನ್ನ ಬಳಸಿಕೊಳ್ಳಿಕ್ಕೆ ಸಾಮರ್ಥ್ಯ ಇದ್ರೂ ಕೂಡ ಅದನ್ನ ಬಳಸಿಕೊಳ್ಳದೆ ಹೋದ ಅಲ್ವಾ, ಆ ನೈರಪೇಕ್ಷ ಅನ್ನುವ ಲಕ್ಷಣವೇ ಹನುಮಂತನನ್ನ ಇನ್ನಷ್ಟು ದೊಡ್ಡವನನ್ನಾಗಿಸಿತು ಅನ್ನುವ ಕಾರಣಕ್ಕಾಗಿ ದೇವತೆಗಳು ಆತನನ್ನ ಶಶಂಸುಹು.
ಒಂದರ್ಥ ಹೋಗುವ ದಾರಿಯಲ್ಲಿ ಒಂದು ತಡೆ ಬಂದಾಗ ಅಲ್ಲೇ ಉದುರಿ ಬಿದ್ದೋಗ್ತಿದ್ರು ಬೇರೆಯವರಾದ್ರೆ. ಬೇರೆ ಅಂದ್ರೆ ಬಾಹ್ಯ ಸಹಕಾರಿಗಳ ಅಪೇಕ್ಷೆ ಇಲ್ಲದೆ ಅವನ ಆಕಾಶದಲ್ಲಿ ಹಾರ್ತಾ ಇದ್ದಾನೆ. ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಅಲ್ಲಿಂದ ಮತ್ತೆ ಜಿಗಿಯುವುದು ಅಂತ ಮಾಡಿದ್ದಿದ್ರೆ ಅದು ಅವನಿಗೆ ಸಾಮರ್ಥ್ಯದಲ್ಲಿ ಮಧ್ಯದಲ್ಲೊಂದು ಸ್ಟಾಪ್ ತಗೊಂಡು ಹೋದ ಅಂತ ಆಗ್ತಿತ್ತು. ಮತ್ತೆ ಅದು ತಗೊಂಡ್ರೆ ಯಾರು ಏನ್ ಅಂತಿರ್ಲಿಲ್ಲ, ಅವರನ್ನು ಮಾತಾಡಿಸ್ಲಿಕ್ಕೆ ಹೋದ ಅಂತ ಆಗ್ತಿತ್ತು. ಬಾಹ್ಯ ಪರಿಕರಗಳೆಲ್ಲ ಸಹಕಾರಗಳಿದ್ದಾಗ್ಲೂ ಕೂಡ ಅದನ್ನ ಅಪೇಕ್ಷಿಸದೆ ತನ್ನ ಪೌರುಷದ ಬಲದಿಂದ ಕೇವಲ ಆತನನ್ನ ಮೈದಡವಿ ಅಲ್ಲಿಂದ ಮುಂದಕ್ಕೆ ನೆಗೆದ ಅನ್ನುವ ಕಾರಣಕ್ಕಾಗಿ ಅವಸ್ಥಾನಕ್ಕೆ ಉಳಿದುಕೊಳ್ಳಲಿಕ್ಕೆ ಅವಕಾಶ ಇದ್ದಾಗಲೂ ವಿಶ್ರಾಂತಿ ಪಡೆಯದೆ ಸಾಗಿದ ಹನುಮಂತನ ಕಾರ್ಯ ನಿಷ್ಠೆಯನ್ನ ಕಂಡು, ರಾಮನಿಷ್ಠೆಯನ್ನ ಕಂಡು ಸುರೇಶ್ವರರೆಲ್ಲರೂ ಕೂಡ ಹನುಮಂತನನ್ನು ಹೊಗಳಿದರು. ಸ್ಥಾನೆ ಸತಿ ಎರಡೂ ಕೂಡ ಸಪ್ತಮಿ ಏಕವಚನ ಪುಲ್ಲಿಂಗದಲ್ಲಿ, ಆ ನಪುಂಸಕಲಿಂಗದಲ್ಲಿ ಸ್ಥಾನಂ ಸ್ಥಾನೆ ಸತಿ ಅಪಿ ಅವ್ಯಯ ಅವಿಶ್ರಾಂತಂ ದ್ವಿತೀಯ ಏಕ ತಂ ದ್ವಿತೀಯ ಏಕ ಶಶಂಸುಹು ಲಿಟ್ ಪ್ರಥಮ ಬಹು ಶಂಸುಸ್ತುತೌ ಅಂತ ಧಾತು ಸುರೇಶ್ವರಾಹ ಅದು ಶಶಂಸುಹು ಶಂಸತಿ ಲಟ್ ಅದು ಆತ್ ಪರಸ್ಮೈ ಪದದ ರೂಪ ಶಶಂಸುಹು ಸುರೇಶ್ವರಾಹ ಸುರಾಣಾಂ ಈಶ್ವರಾಹ ಸುರೇಶ್ವರಾಹ ಪುಲ್ಲಿಂಗ ಪ್ರಥಮ ಬಹು ಪುಂಸಃ ಷಷ್ಠಿ ಏಕ ಪ್ರಭಾವ ಸಾಮ ಸಾರಿ ಪುಂಸಃ ಇಲ್ಲಿ ಸಾಮಗ್ರ್ಯಾತ್ ಅಂತ ಬರುವುದರಿಂದ ಆ ಷಷ್ಠಿ ಏಕನೆ ಪ್ರಭಾವ ಸಾಮಗ್ರ್ಯಾತ್ ಪ್ರಭಾವಸ್ಯ ಸಾ ಸಾಮಗ್ರಿ ಸಾಮಗ್ರೀ ಅಥವಾ ಸಾಮಗ್ರ್ಯಂ, ಸಾಮಗ್ರ್ಯಂ ಅಂದ್ರೆ ಸಮಸ್ತ ಅಂತ, ಸಮಗ್ರ ಅನ್ನುವುದರ ಆ ರೂಪ ಸಾಮಗ್ರಿಯ ಅಂತ ಅರ್ಥ. ಸಕಲ ಸಾಮಗ್ರಿಗಳನ್ನ ಬಳಸಿಕೊಳ್ಳುವಂಥದ್ದಿದ್ರೂ ಕೂಡ ಪ್ರಭಾವ ಸಾಮಗ್ರ್ಯಾತ್ ನೈ ನೈರಪೇಕ್ಷ್ಯಂ, ಆ ಅದು ಪಂಚಮಿ ಏಕ ಸಾಮಗ್ರ್ಯಾತ್ ನೈರಪೇಕ್ಷ್ಯಂ, ಆ ನಿರಪೇಕ್ಷಸ್ಯ ಭಾವಃ ನೈರಪೇಕ್ಷ್ಯಂ ಆ ಪ್ರಥಮ ಏಕ ಹಿ ಅವ್ಯಯ ಲಕ್ಷಣಂ ನಪುಂಸಕಲಿಂಗ ಪ್ರಥಮ ಏಕ. ಸಹನ ಅವರು ಹೇಳಿ. ಇಂದ್ರೋ ಗಿರೀಂದ್ರಮಾಚಷ್ಟ
ಇಂದ್ರೋ ಗಿರೀಂದ್ರಮಾಚಷ್ಟ ಇಂದ್ರೋ ಗಿರೀಂದ್ರಮಾಚಷ್ಟ.
ತೋಷಿತಸ್ ತೋಷಿತಸ್ತೇನ ಕರ್ಮಣ
ಸ್ತೋಷಿತಸ್ತೇನ ಕರ್ಮಣಾ ಸ್ತೋಷಿತಸ್ತೇನ ಕರ್ಮಣಾ.
ಅಭಯಂತೆ ಮಯಾ ದತ್ತಂ
ಅಭಯಂ ತೇ ಮಯಾ ದತ್ತಂ ಅಭಯಂ ತೇ ಮಯಾ ದತ್ತಂ.
ರಾಮಶುಶ್ರೂಷಣಾದಿತಿ
ರಾಮಶುಶ್ರೂಷಣಾದಿತಿ ರಾಮಶುಶ್ರೂಷಣಾದಿತಿ.
ಹ್ಮ್ ಇಂದ್ರಃ ಗಿರೀಂದ್ರಂ ಆಚಷ್ಟ. ಇಂದ್ರನು ಗಿರೀಂದ್ರನನ್ನು ಕುರಿತು ಅಂದ್ರೆ ಮೈನಾಕನನ್ನು ಕುರಿತು ಹೇಳಿದ. ತೇನ ಕರ್ಮಣ ತೋಷಿತಃ, ನಿನ್ನ ಈ ಹನುಮಂತನಿಗೆ ಉಪಚಾರ ಮಾಡಿದ ಕರ್ಮದಿಂದ ನಾನು ಸಂತುಷ್ಟನಾಗಿದ್ದೇನೆ. ರಾಮ ಶುಶ್ರೂಷಣಾತ್ ತೇ ಮಯಾ ಅಭಯಂ ದತ್ತಂ. ರಾಮನ ಭೃತ್ಯನನ್ನ ಶುಶ್ರೂಷಣೆ ಮಾಡಿದರೆ ಅದು ರಾಮನನ್ನೇ ಶುಶ್ರೂಷಣೆ ಮಾಡಿದಷ್ಟು ವಿಶಿಷ್ಟವಾದ ಗುಣ. ದೇವರ ಭಕ್ತರನ್ನ ನಾವು ಆರಾಧಿಸಿದ್ರೆ ದೇವರನ್ನೇ ಪ್ರೀತಿಸಿದಷ್ಟು ಪುಣ್ಯ. ಆದ್ರಿಂದಾಗಿ ಯಾವತ್ತು ದೇವರ ಭಕ್ತರನ್ನ ವಿರೋಧಿಸಿದ್ರೆ ಅದು ನಾವು ದೇವರನ್ನ ತುಂಬಾ ಪ್ರೀತಿಸ್ತಾ ಇದ್ದೇವೆ ಅಂತ ಹೇಳಿದ್ರೂ ಕೂಡ ಅದು ಅನೇಕ ರೀತಿಯ ಅಪಾಯವನ್ನೇ ತೊಂದರೆಯನ್ನೇ ಉಂಟು ಮಾಡುತ್ತೆ. ಹಾಗಾಗಿ ರಾಮ ಶುಶ್ರೂಷಣಾತ್, ವಸ್ತುತಃ ಅವನು ರಾಮನನ್ನ ಶುಶ್ರೂಷೆ ಮಾಡಿದ್ದಲ್ಲ, ರಾಮನ ಭೃತ್ಯನಾದ ಹನುಮಂತನ ಶುಶ್ರೂಷಣೆ ಮಾಡಿದ್ದು. ಆದ್ರೆ ಅದು ರಾಮನ ಶುಶ್ರೂಷೆಯೇ ಆಯಿತು ಅಂತ ಸ್ವೀಕಾರ ಮಾಡಿ ಇಂದ್ರ ಆ ಮೈನಾಕನಿಗೆ, ನಾನು ನಿನ್ನ ಪಕ್ಷಚ್ಛೇದದ ರೆಕ್ಕೆಯನ್ನು ಕತ್ತರಿಸುವ ಕಾರ್ಯದಲ್ಲಿ ತೊಡಗುವುದಿಲ್ಲ, ನಿನ್ನನ್ನು ಬಿಟ್ಟಿದ್ದೇನೆ. ಅಭಯಂ ತೇ ದತ್ತಂ, ನಿನಗೆ ಖಂಡಿತ ನನ್ನಿಂದ ಯಾವ ಭಯವೂ ಇಲ್ಲ, ತೊಡಕಿಲ್ಲ, ನೀನು ಹೆದರಬೇಕಾದ್ದಿಲ್ಲ. ಈಗ ನೋಡಿಬಿಟ್ನಲ್ಲಪ್ಪ, ಇನ್ನು ನಾಳೆ ಎಲ್ಲಿಯಾದ್ರೂ ಬೇರೆ ಕಡೆ ಮತ್ತೆ ನಾನು ಓಡಾಡ್ತಾ ಇದ್ದಾಗ ಸಿಕ್ಕಿ ಬಿದ್ರೆ ಹೊಡೆದು ಬಿಡ್ತಾನ ಅಂತ ಇಲ್ಲ, ನಿನಗೇನು ತೊಂದರೆ ಕೊಡುವುದಿಲ್ಲ. ಉವಾಚ ವಚನಂ ಧೀಮಾನ್ ಪರಿತೋಷಾತ್ ಸಗದ್ಗದಂ ಸುನಾಭಂ ಪರ್ವತ ಶ್ರೇಷ್ಠಂ ಸ್ವಯಮೇವ ಶಚೀಪತಿ ಹಿರಣ್ಯನಾಭ ಶೈಲೇಂದ್ರ ಪರಿತುಷ್ಟೋಸ್ಮಿತೇ ಭೃಶಂ ಅಭಯಂ ತೇ ಪ್ರತಿ ಪ್ರಯಚ್ಛಾಮಿ ಗಚ್ಚ ಸೌಮ್ಯ ಯಥಾ ಸುಖಂ. ಇದು ರಾಮಾಯಣದ ಮಾತು. ತುಂಬಾ ಒಳ್ಳೆಯ ಆತಿಥ್ಯವನ್ನ ಮಾಡಿದ್ರಿಂದ ಹನುಮಂತನು ತೃಪ್ತನಾಗಿ ಆತನನ್ನ ಅಪ್ಪಿಕೊಂಡು ಸಾಗಿದ್ದರಿಂದ ಆ ಪರ್ವತನ ಹತ್ತಿರಕ್ಕೆ ತಾನೇ ಶಚೀಪತಿ ಬರ್ತಾನೆ. ಬಂದು ಅವನನ್ನ ಸಂಬೋಧಿಸಿ, ಓ ಬೆಟ್ಟಗಳ ಒಡೆಯನೇ, ಹಿರಣ್ಯನಾಭನೇ, ನಿನ್ನ ಈ ಚರ್ಯೆಯಿಂದ ಆಚರಣೆಯಿಂದ ನಾನು ತೃಪ್ತನಾಗಿದ್ದೇನೆ, ಸಂತೋಷಪಟ್ಟಿದ್ದೇನೆ. ನಿನಗಿನ್ನು ಮುಂದೆ ಯಾವ ಭಯವೂ ಇಲ್ಲ. ಬಯಸಿದಲ್ಲಿಗೆ ಬಯಸಿದ ಹೊತ್ತಿಗೆ ನೀನು ಓಡಾಡುವುದರಲ್ಲಿ ನನ್ನ ಯಾವ ತಕರಾರೂ ಇಲ್ಲ ಅಂತ ಹೀಗೆ ಅವನನ್ನ ಅನುಗ್ರಹಿಸಿ ಕಳುಹಿಸಿದ ಅನ್ನುವ ಮಾತು ರಾಮಾಯಣದಲ್ಲಿ ಇದ್ದದ್ದನ್ನೇ ಸಂಗ್ರಹ ಮಾಡಿ ಒಂದೇ ಶ್ಲೋಕದಲ್ಲಿ ಅಷ್ಟನ್ನೂ ಹೇಳಿದ್ರು. ಸಂಗ್ರಹ ರಾಮಾಯಣದ ಈ ಸಂಗ್ರಾಹ್ಯ ಗುಣವನ್ನೇ ಯೋಚನೆ ಮಾಡಿದ್ರೆ ಒಂದು ದೊಡ್ಡ ಹತ್ತು ಥೀಸಿಸ್ ಬರಿಬೋದು. ಅಂದ್ರೆ ಒಂದೊಂದು ಸ್ಕಂದ, ಒಂದೊಂದು ಕಾಂಡಕ್ಕೆನೆ ಅದರ ಸಂಗ್ರಹ ಸಾಮಗ್ರಿಯನ್ನ ಆಲೋಚಿಸಿ ಬರೆದ್ರೆ ಅತ್ಯಂತ ಅದ್ಭುತವಾದ ವಿಷಯ ಆಗುತ್ತೆ. ಇಂದ್ರಃ ಪುಲ್ಲಿಂಗ ಪ್ರಥಮ ಏಕ, ಗಿರೀಂದ್ರಂ ದ್ವಿತೀಯ ಏಕ, ಗಿರೀಣಾಂ ಇಂದ್ರಃ ಗಿರೀಂದ್ರಃ ದ್ವಿತೀಯ ವಿಭಕ್ತಿ ಏಕವಚನ ಗಿರೀಂದ್ರಂ. ಆಚಷ್ಟ ಚಶ್ ಲಂಗ್ ಪ್ರಥಮ ಏಕ, ಚಕ್ಷಿಂಗ್ ವ್ಯಕ್ತಾಯಾಂ ವಾಚಿ ತೋಷಿತಃ ತಪ್ರತ್ಯಯಾಂತ ಶಬ್ದಃ ಪುಲ್ಲಿಂಗ ಪ್ರಥಮ ಏಕ, ತೇನ ಕರ್ಮಣ ತೇನ ತೃತೀಯ ಏಕ, ಕರ್ಮಣ ತೃತೀಯ ಏಕ ನಪುಂಸಕಲಿಂಗ, ಅಭಯಂ ನಪುಂಸಕಲಿಂಗ, ಆ ಅಭಯಂ ತೇ ದತ್ತಂ ಅಭಯವನ್ನು ಕೊಟ್ಟಿದ್ದೇನೆ, ದ್ವಿತೀಯ ಏಕ, ತೇ ಷಷ್ಠಿ ಏಕ, ಮಯ ತೃತೀಯ ಏಕ, ದತ್ತಂ ಮತ್ತೆ ಪ್ರಥಮ ಏಕ, ಶುಶ್ರೂಷ ರಾಮ ಶುಶ್ರೂಷಣಾತ್ ರಾಮಸ್ಯ ಶುಶ್ರೂಷಣಂ ರಾಮ ಶುಶ್ರೂಷಣಂ ತಸ್ಮಾತ್ ರಾಮ ಶುಶ್ರೂಷಣಾತ್ ಪಂಚಮಿ ಏಕ, ಶುಶ್ರೂಷಣಾತ್ ಇತಿ ಶುಶ್ರೂಷಣಾದಿತಿ ಜಸ್ತ್ವ ಸಂಧಿ ಇತಿ ಅವ್ಯಯ. ಶುಭ ಅವರು ಹೇಳಿ. ಪ್ಲವಮಾನಂ ತಮಾಲೋಕ್ಯ
ಪ್ಲವಮಾನಂ ತಮಾಲೋಕ್ಯ ಪ್ಲವಮಾನಂ ತಮಾಲೋಕ್ಯ
ದ್ವಿಗುಣಂ ವೇಗಮಾಗತಂ
ದ್ವಿಗುಣಂ ವೇಗಮಾಗತಂ ದ್ವಿಗುಣಂ ವೇಗಮಾಗತಂ
ನ್ಯಗದನ್ನಾಗಜನನೀಂ
ನ್ಯಗದನ್ನಾಗಜನನೀಂ ನ್ಯಗದನ್ನಾಗಜನನೀಂ
ಸುರಸಾಂ ಸರಸಾಸುರಾಃ.
ಸುರಸಾಂ ಸರಸಾಸುರಾಃ ಸುರಸಾಂ ಸರಸಾಸುರಾಃ.
ಪ್ಲವಮಾನಂ ತಂ ಆಲೋಕ್ಯ ಸರಸಾಹ ಸುರಾಹ ನಾಗಜನೀಂ ಸುರಸಾಂ ನ್ಯಗದನ್. ದ್ವಿಗುಣಂ ವೇಗಮಾಗತಂ ಪ್ಲವಮಾನಂ ತಂ ಸರಸಾಹ ಸುರಾಹ ಆಲೋಕ್ಯ ನಾಗಜನನೀಂ ಸುರಸಾಂ ನ್ಯಗದನ್. ಆಕಾಶ ಮಾರ್ಗವಾಗಿ ನೆಗೆಯುತ್ತಿದ್ದ ಮತ್ತೆ ಮೊದಲಿಗಿಂತ ಎರಡು ಪಟ್ಟು ವೇಗವನ್ನ ರೂಢಿಸಿಕೊಂಡ ದ್ವಿಗುಣಂ ವೇಗಮಾಗತಂ, ಎರಡು ಪಟ್ಟು ಹೆಚ್ಚು. ದ್ವಿಗುಣ ಅಂದ್ರೆ ಎರಡು ಆವೃತ್ತಿ ಅಂತ ಅರ್ಥ. ಎರಡು ಪಟ್ಟು ಹೆಚ್ಚಿಸಿಕೊಂಡ ವೇಗವುಳ್ಳ ರೂಪದಲ್ಲಿ ಪ್ಲವಮಾನಂ ಆಕಾಶದಲ್ಲಿ ಹೋಗುತ್ತಿರುವ ಹನುಮಂತನನ್ನು ದೃಷ್ಟ್ವಾ ಆಲೋಕ್ಯ ಕಂಡು ನಾಗಜನನೀಂ ನಾಗಮಾತೆಯರಾದ ನಾಗಮಾತೆಯಾದ ಸುರಸಾಂ ಸುರಸೆಯನ್ನು ಕುರಿತು ಸರಸಾಹ ಸುರಾಹ. ಹ್ಮ್ ಸರಸಾಹ ಸರಸಾಹ ಅಂದ್ರೆ ಆ ರಸಿಕರು ಅಂತ ಒಂದರ್ಥ. ಏನು ಕೊಟ್ಟಿಲ್ವಾ? ಹ್ಮ್ ಅದೇ ರಸ ಅಂದ್ರೆ ಸ್ನೇಹ, ಅಂಟು, ಜಿಗುಟು. ಸರಸಾಹ ಅಂದ್ರೆ ಪ್ರೀತಿ. ಅಂದ್ರೆ ಇದು ಮಾಡಿದ್ದು ಸಿಟ್ಟಿನಿಂದ ದ್ವೇಷದಿಂದ ಅಲ್ಲ ಅಂತ ಸೂಚಿಸ್ಲಿಕ್ಕೆ ಸರಸಾಹ, ರಸಯುಕ್ತವಾದ ಸ್ನೇಹ ರಸದಿಂದ ಕೂಡಿದಂತಹ ಸುರರು ಸುರಸೆಯನ್ನ ಕುರಿತು ಎಷ್ಟು ಸರಿಯಾದ ಕಾಲಕ್ಕೆ ಸರಿಯಾದ ಪದಗಳನ್ನು ಬಳಸಬೇಕು ಅಂತ ಅವರಿಗೆ ಆ ಶಬ್ದಗಳಲ್ಲಿ ಆಟ ಆಡುವುದೆಷ್ಟು ಸಲ ಸಲೀಸಾಗತ್ತೆ ಅಂದ್ರೆ ಸರಸಾಂ ಸುರಸಾಂ ಸರಸಾ ಸುರಾಹ, ಸುರರು ಸರಸರಾದ ಸುರರು ಸುರಸೆಯನ್ನ ಪ್ರಚೋದಿಸಿದರು. ನಾಗಜನನೀಂ ನ್ಯಗದನ್ ನೆಗದತ್ ನೆಗದತಾಂ ನೆಗದನ್ ನಿ ಅಗದನ್. ಆ ಪ್ಲವಮಾನಂ ಶತೃ ಶಾನಚ್ ಪ್ರತ್ಯಯಾಂತವಾದ ಶಬ್ದ ಪ್ಲವತೆ ಅನ್ನೋದಕ್ಕೆ ವರ್ತಮಾನಾರ್ಥಕವಾದ ಪ್ರತ್ಯಯ ಬಂದ್ರೆ ಪ್ಲವಮಾನಂ ಹಾರುತ್ತಿರುವ. ತಂ ದ್ವಿತೀಯ ಭಕ್ತಿ ಏಕವಚನ ಎರಡೂ ಕೂಡ ಪ್ಲವಮಾನಃ ಪ್ಲವಮಾನಂ. ಎಲ್ಲಿ ಮಾನ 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 ಅಂತ ಬರುತ್ತೋ ಅದು ಕ್ರಿಯೆಗೆ ಬಂದಿದ್ರೆ ಅದು ಶಾನಚ್ ಪ್ರತ್ಯಯಾಂತವಾದ ಶಬ್ದ ಅಂತ ಗೊತ್ತಾಗುತ್ತೆ. ತಂ ದ್ವಿತೀಯ ಏಕ ಆಲೋಕ್ಯ ಲ್ಯಪ್ರತ್ಯಯಾಂತಮವ್ಯಯಂ ದ್ವಿಗುಣಂ ದ್ವೇಗಂ ಆಗತಂ. ಆ ದ್ವೌ ಗುಣೌ ಯಸ್ಯ ಸಹ ಸಹ ದ್ವಿಗುಣಃ ತಂ ದ್ವಿಗುಣಂ ಎರಡು ಪಟ್ಟು ವೇಗವನ್ನು ಹೆಚ್ಚಿಸಿಕೊಂಡಾತ. ವೇಗಂ ಆಗತಂ ದ್ವಿತೀಯ ಭಕ್ತಿ ಏಕವಚನ. ನೆಗದನ್ ಗದ ವ್ಯಕ್ತಾಯಾಂ ವಾಚಿ ಲಂಗ್ ಪ್ರಥಮ ಬಹು ನೀ ಉಪಸರ್ಗ. ನಾಗಸ್ಯ ಜನನಿ ನಾಗಜನನಿ ದ್ವಿತೀಯ ಏಕ ಸುರಸಾಂ ದ್ವಿತೀಯ ಏಕ ಸರಸಾಹ ರಸೇನ ಸಹಿತಾಹ ಸರಸಾಹ ಪುಲ್ಲಿಂಗ ಪ್ರಥಮ ಬಹು ಸುರ ಸುರಾಹ ಪುಲ್ಲಿಂಗ ಪ್ರಥಮ ಬಹು. ಶ್ರೀಹರಿಪ್ರಿಯತಾಂ. ನಾಳೆ ಮತ್ತೆ ಹದಿನೈದನೆಯ ಶ್ಲೋಕದ ಅನುಸಂಧಾನ ಮಾಡೋಣ. ಶ್ರೀಕೃಷ್ಣಾರ್ಪಿತಂ ಅಸ್ತು.